ಆಗಲಿ ಆ ಟೆಕ್ನಿಷಿಯನ್ಸ್. ಸೊ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮಾಡಿದ್ಮೇಲೆ ನೆಕ್ಸ್ಟ್ ಮಾಡುವಂತ ಸಿನಿಮಾ ಪ್ಯಾನ್ ಇಂಡಿಯಾನೇ ಆಗಿರ್ಬೇಕು ಅನ್ನೋ ಒಂದು ಪ್ರೆಷರ್ ಏನಾದರೂ ಅವ್ರ ಮೇಲೆ ಬರುತ್ತಾ ಇಲ್ಲ ಹೆಂಗೆ ಅಂತ? ಈಗ ನಿಮ್ಗೆ ವಿಕ್ರಾಂತ್ ರೋಣ ಅಂತ ಆದ್ಮೇಲೆ ಸೊ ನೆಕ್ಸ್ಟ್ ಪ್ಯಾನ್ ಇಂಡಿಯಾ cinema ಮಾಡಬೇಕು ಅನ್ನೋ ಒಂದು ಪ್ರೆಷರ್ ಇರುತ್ತಾ?
ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ನೀವು? No, I'm not being sarcastic.
Yes sir, ನಾನು ಮೀಡಿಯಾ ಫೀಲ್ಡಿಗೆ ಒಂದು 7 ಇಯರ್ ಆಯ್ತು.
No, sir, you have a channel or something, right?
Yes.
Correct. ಎಷ್ಟು ಟೈಮ್ ಆಗಿದೆ?
4 years.
4 years. So in the beginning ಅಲ್ಲಿ ನೀವು you would have been saying, no, that if you like it, subscribe, if you like it, subscribe, which probably ಇವತ್ತಿಗೂ ಹೇಳ್ತಾ ಇರ್ತೀವಿ. ಬಿಗಿನಿಂಗಲ್ಲಿ ಒಂದು ಸಬ್ಸ್ಕ್ರಿಪ್ಷನ್ ಸ್ಟಾರ್ಟ್ ಆಗುತ್ತೆ ಗೊತ್ತಾ ನಿಮಗೆ? ಅದಾದಮೇಲೆ whether you like it or not, those many people will see your video. Pan Indian film is like that. First ಮಾಡ್ಬೇಕಾದ್ರೆ ಮಾತ್ರ ಪ್ಯಾನ್ ಇಂಡಿಯನ್ ಸರ್. ಆಮೇಲೆ ಬೇಕೋ ಬೇಡ ಹೋಗ್ತಾ ಇರುತ್ತೆ ಅದು. ಪ್ಯಾನ್ ಇಂಡಿಯನ್ ಅದು ಹೋಗ್ಬಿಡುತ್ತೆ ನಮ್ಮ ಲೈಫಿಂದ. ಈಗ ಕೆಲವು ಸಿನಿಮಾಗಳು ಅಪ್ಪಟ ಇಲ್ಲಿಗೆ ಅಂತಲೇ ಮಾಡಿರ್ತೀವಿ, whether you like it or ಈಗ pan Indian film like Vikrant Rona ಅನ್ಕೊಳ್ಳೋಣ. ಹಾಗೆ ಮಾಡಿದಾಗ, so average, I'm giving you average, ಒಂದು ಏರಿಯಾ ರೇಟ್ ₹100 ಅನ್ಕೊಳ್ಳೋಣ. ಅದು ಹಂಡ್ರೆಡಿನ ಮೇಲೆ ಮಾತಾಡೋಕೆ ಹೋಗ್ತೀವಿ ನಾವು, because of the budgets, because of all the probable approaches. ಕೆಲವು ಸಿನಿಮಾ ಏನಾಗುತ್ತೆ, ನಾವು ಪ್ಯಾನ್ ಇಂಡಿಯಾ ಅನ್ಕೊಂಡು ಮಾಡಿರಲ್ಲ. ಒಂದು ಸಿನಿಮಾ ಚೆನ್ನಾಗಿದೆ ಅನ್ಕೊಂಡು ಮಾಡಿದಾಗ 100 ರೂಪಾಯಿ ಜಾಗದಲ್ಲಿ ಅದು 50 ರೂಪಾಯಿಗಾನ ಹೋಗೇ ಹೋಗುತ್ತೆ ಅದು, because there is already a market, there is already a distributor. So ಇಲ್ಲೇನಂದರೆ PAN Indian efforts ಅಂತ ಕಮ್ಮಿ ಇರುತ್ತೆ ನಮಗೆ. ಲೈಕ್ ಫಾರ್ ಎಕ್ಸಾಂಪಲ್, ಈಗ ಬೇರೆ ಕಡೆ ಎಲ್ಲ ರಿಲೀಸ್ ಮಾಡಬೇಕು ಅಂದ್ರೆ ಅದಕ್ಕೆ ಒಂದು ಹ್ಯೂಮಂಗಸ್ ಬಡ್ಜೆಟ್ಸ್ ಇಟ್ಕೊಂಡಿರ್ತೀವಿ ನಾವು, so many crores for all over ಅಂತ. ಇದರಲ್ಲಿ ಕಮ್ಮಿ ಇರ್ಬೋದು, right? So it is like that is we are nothing but subscription ಥರನೇ ಸರ್. ನಾವು ಒಂದ್ಸತಿ ಒಂದು ಪ್ಯಾನ್ ಇಂಡಿಯನ್ ಲೆವೆಲ್ ಅಂತ ಹೋದ್ಮೇಲೆ, ಲೈಕ್ ಫಾರ್ ಎಕ್ಸಾಂಪಲ್, ರಿವರ್ಸ್ ಆರ್ಡ್ರಲ್ಲಿ ಹೋಗೋದು ಹೇಗೆ ಹೇಳ್ತೀನಿ ನೋಡಿ. ಈಗ ನಾನು ಸಿನಿಮಾ ಮಾಡ್ತೀನಿ ನಾನು. ಈಗ ಸಿನಿಮಾ ಆಗ್ತಿದ್ದಂಗೆ ನಂದು ಎಲ್ಲ ಹಳೆ ಸಿನಿಮಾಗಳು ಹೋಗಿತ್ತು. ಅವತ್ತಿಗೆ 100 ರೂಪಾಯಿ ಕೊಟ್ಟರಲ್ಲ, 10 ರೂಪಾಯಿ, 5 ರೂಪಾಯಿ, 25 ರೂಪಾಯಿ ಆ ಥರ ಕೊಟ್ಟು ತೊಗೊಂಡೋಗಿದ್ದಾರೆ ಅನ್ಕೊಳ್ಳೋಣ. But everything releases because you already have set of audience there for you. It can be handful or it can be one ocean, but you will have your audiences. And as long as ನಿಮಗೊಂದು ಆಡಿಯನ್ಸ್ ಇದ್ದಾರೆ ಅನ್ನೋ ತನಕ ಒಂದು ಸೆಟ್ ಆಫ್ ಮಾರ್ಕೆಟ್ ಇರುತ್ತೆ. ಹಾಗೆ it will keep going, sir. Only one film you need to really push ಒಂದು ಪ್ಯಾನ್ ಇಂಡಿಯನ್ ಲೆವೆಲಿಗೆ ಹೋಗೋ ತನಕ. But once you set a market, we are no different than you.
Sir, ಈಗ ಇಂಡಸ್ಟ್ರಿ ಬಂದು 28 ವರ್ಷ.